ಹಾಯ್, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಸೊ ನಾನು ನಿಮ್ಗೆ ರೇಷನ್ ಕಾರ್ಡಿನ ಬಗ್ಗೆ ಕೆಲವೊಂದಷ್ಟು ಮಾಹಿತಿನ ಪ್ರತಿನಿತ್ಯ ಹಂಚ್ಕೋತಾನೆ ಬರ್ತಾ ಇದ್ದೀನಿ. ಅದರಲ್ಲಿಯೂ ಸ್ಪೆಷಲ್ ಆಗಿ ನಿನ್ನೆ ಬಂದಿರುವಂತ ಒಂದು ವರದಿ ಪ್ರಕಾರ rationcard ಕೇವಲ ರಾಜಾಜಿನಗರ್ ಬ್ರಾಂಚ್ ಬೆಂಗಳೂರು ಒನ್ ಅಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ದೆ ನಿಮಗೆ. ಬಟ್ ಇವಾಗ ಸರ್ಕಾರದವ್ರು ಏನಾಯ್ತು ಅಂತ ಹೇಳಿದ್ರೆ, ಈ ತಿಂಗಳು ನಮ್ಗೆ ಮೂವತ್ತನೇ ಮೂವತ್ತೊಂದನೇ ತಾರೀಕು, ಜಾನ್ವರಿ ಮೂವತ್ತೊಂದನೇ ತಾರೀಕು ಇದಕ್ಕೆ ಕಡೆಯ ದಿನಾಂಕ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ನ ಮಾಡಿದ್ರು. ಈ ಒಂದು ಕಾರಣದಿಂದ ಜನಜಂಗುಳಿಯ ಒಂದು ಏನು ಕ್ಯೂ ಆಗಿರ್ಬೋದು ಅಥವಾ ಟೋಕನ್ ವೈಸ್ ಆಗಿರ್ಬೋದು, ಈ ಕೆಲವೊಂದಷ್ಟು ಸಿಸ್ಟಮ್ಗಳನ್ನ ಇವಾಗ ರಾಜಾಜಿನಗರ ಬ್ರಾಂಚ್ ಅಲ್ಲಿ ಮಾಡಿದ್ರು. ಇಡೀ ಬೆಂಗಳೂರಲ್ಲಿ ರಾಜಾಜಿನಗರಲ್ಲಿ ಮಾತ್ರ ಇರುವಂತ ಒಂದು ಕೇಂದ್ರದಲ್ಲಿ ಈ ಒಂದು ಇದಕ್ಕೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ರು. ಬಟ್ ಇವಾಗ ಬಂದಿರುವಂತ ವರದಿಯ ಪ್ರಕಾರ ಇದು ಆಲ್ಮೋಸ್ಟ್ ತುಂಬಾ ದಿನದಿಂದನೇ ಗಮನಕ್ಕಿಟ್ಟಿದ್ರು. ಬಟ್ ಇವಾಗ ಮೀಡಿಯಾದವರು ಅದನ್ನ ಮುಂದೆ ತಂದಿದ್ದಾರೆ. ಹೌದು, ಇಲ್ಲಿ ಮಾತ್ರ ಆಗಿರುವಂತದ್ದು, ಜೊತೆಗೆ ಸಿಕ್ಕಾಪಟ್ಟೆ ಜನ ಇದಕ್ಕೇನೆ ಕ್ರೌಡ್ ಆಗಿದ್ದಾರೆ, ಜೊತೆಗೆ ಟೋಕನ್ಗಳನ್ನ ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರೇನ್ ಹೇಳಿದ್ದಾರೆ, ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ನಾವು ಟೋಕನ್ ಆಲ್ರೆಡಿ ಕೊಟ್ಬಿಟ್ಟಿದೀವಿ, ಆ ಟೋಕನ್ ಇಪ್ಪತ್ತೊಂಬತ್ತನೇ ತಾರೀಕ್ ತನಕ ಆಗೋಗ್ಬಿಟ್ಟಿದೆ, ಹಾಗಾದ್ರೆ ಗೊತ್ತಿರೋರು ಮಾತ್ರ ಹೋಗಿ ಇವಾಗ ಹಾಕೊಂಡಿದ್ದಾರೆ ಅಂತ ಹೇಳೋಣ. ಸೊ ಇವಾಗ ಬೇರೆ ಏರಿಯಾದಲ್ಲಿ ಇರ್ತೀರಾ ನೀವೆಲ್ಲ, ವಿ ವಿ ಪುರಂ ಅಲ್ಲಿ ಇರ್ತೀರಾ, ನಿಮ್ಗೆ ರಾಜಾಜಿನಗರಲ್ಲಿ ಮಾಡ್ತಿದ್ದಾರೆ ಅಂತ ಹೇಳಿ ನಿಮಗೆ ವಿಷಯನೇ ಗೊತ್ತಿರೋದಿಲ್ಲ. ಇವಾಗ ವಿಡಿಯೋ ಮುಖಾಂತರ ತಿಳಿಸಿದ್ಮೇಲೆ ಮತ್ತೆ ನ್ಯೂಸ್ಗಳಲ್ಲಿ ಬಂದ ಮೇಲೆ ನಿಮ್ಗೆ ವಿಷಯ ಗೊತ್ತಾಗಿದೆ. ಇಪ್ಪತ್ತೊಂಬತ್ತನೇ ತಾರೀಕು ತನಕ ಆಲ್ರೆಡಿ ಟೋಕನ್ ಕೂಡ ಸೋಲ್ಡ್ ಔಟ್ ಆಗೋಗ್ಬಿಡೈತೆ ಅಂದ್ರೆ ಇವಾಗ ನಂಬರ್ ಕೊಟ್ಬಿಟ್ಟಿದ್ದಾರೆ. ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಶೆಡ್ಯೂಲ್ಡ್, ನಿಮ್ಗೆ ಅದಾದ್ಮೇಲೆ ಇರೋದು ಎರಡು ದಿನ, ಮೂವತ್ತು ಮೂವತ್ತೊಂದನೇ ತಾರೀಕು, ಜಾನ್ವರಿ ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಅಂತ ತಿಳಿಸಿರುವಂತದ್ದು ಸರ್ಕಾರದವರು. ಯಾವಾಗ ತಿಳಿಸಿದ್ರು? ಡಿಸೆಂಬರ್ ಅಲ್ಲಿ ಯಾವಾಗ ತಿದ್ದುಪಡಿಗೆ ಮತ್ತೆ ಎಕ್ಸ್ಟೆನ್ಷನ್ ಕೊಟ್ರು. ಎಕ್ಸ್ಟೆನ್ಷನ್ ಕೊಟ್ಟಾಗ ಇವರು ಜಾನ್ವರಿ ಮೂವತ್ತೊಂದನೇ ತಾರೀಕು ತನಕ ಕಾಲಾವಕಾಶ ಕೊಟ್ಟಿದೀವಿ, ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಆದ್ರೆ ಇವಾಗ ಜನರ ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಸರ್ಕಾರದವ್ರು ಏನ್ ಹೇಳ್ತಾ ಇದ್ದಾರೆ, ಇದನ್ನ ನಾವು ಕಡೆಯ ದಿನಾಂಕ ಏನ್ ಮೂವತ್ತೊಂದನೇ ತಾರೀಕು ಅಂತ ಕೊಟ್ಟಿದೀವಿ, ಅದನ್ನೇ ನಾವು ಕ್ಯಾನ್ಸಲ್ ಮಾಡ್ತಾ ಇದೀವಿ, ಇದು ಎಕ್ಸ್ಟೆನ್ಷನ್ ಆಗ್ತಾ ಇದೆ ಅಂತ ಹೇಳಿ ತಿಳಿಸಿದ್ದಾರೆ. ಆದ್ರೆ ಎಷ್ಟು ದಿನಕ್ಕೆ ಎಕ್ಸ್ಟೆಂಡ್ ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಕಂಟಿನ್ಯೂಷನ್ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಸೊ ಒಂದು ರಿಲೀಫ್ ಮ್ಯಾಟರ್ ಏನು ಅಂತ ಹೇಳಿದ್ರೆ, ಈಗ rationcard ತಿದ್ದುಪಡಿಗೆ ಯಾರೆಲ್ಲ ಕಾಯ್ತಾ ಇದ್ದೀರಾ ಇಂಥವ್ರಿಗೆ ದಿನಾಂಕ ಎಕ್ಸ್ಟೆನ್ಷನ್ ಆಗಿದೆ. ಜಾನ್ವರಿ ಕಡೆಯ ದಿನಾಂಕ ಅಲ್ಲ, ಇನ್ನೂ ಟೈಮ್ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಯಾವಾಗ ಅಂತ ಗೊತ್ತಿಲ್ಲ, ಲಾಸ್ಟ್ ಡೇಟ್ ಯಾವಾಗ ಅನೌನ್ಸ್ ಮಾಡ್ತಾರೆ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಕೂಡ ನಾವು ಬಿಡ್ತೀವಿ, ಲಾಸ್ಟ್ ಡೇಟ್ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಬಿಟ್ಟು ಕೂಡಲೇ ವಿತ್ ನೋಟಿಫಿಕೇಶನ್ ನಿಮ್ಗೆ ತೋರಿಸಿ ನಾನು ಮಾಹಿತಿನ ಕೊಡ್ತೀನಿ. ಇದ್ರ ಜೊತೆಗೆ ಇವಾಗ ರಾಜಾಜಿನಗರ್ ಬ್ರಾಂಚ್ ಅಲ್ಲಿ ಮಾತ್ರ ಈ ಕೆಲಸನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ವಿ. ಇಲ್ಲಿ ಸಮಸ್ಯೆ ಉಂಟಾಗಿದೆ. ಯಾಕೆ ಅಂತ ಹೇಳಿದ್ರೆ ತುಂಬಾ ಜನ ಕಾಯ್ತಾ ಇರ್ತಾರೆ, ಕೋಟ್ಯಾಂತರ ಜನ ಕಾಯ್ತಾ ಇರ್ತಾರೆ. ಊರ್ ಬಿಟ್ಟು ಊರ್ ಬಂದು ಇಲ್ಲೆಲ್ಲ ಕುತ್ಕೊಂಡು ಮಾಡೋದಿಕ್ ಆಗೋದಿಲ್ಲ. ಇದು ಸಮಸ್ಯೆ ಉಂಟಾಗುತ್ತೆ. ಯಾಕಂದ್ರೆ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಅನ್ನೋದು ಗೊತ್ತಿರಲ್ಲ, ಒಂದೊಬ್ರೊಬ್ರು ಒಂದೊಂದು ಊರು ಒಂದೊಂದು ಏರಿಯಾದಲ್ಲಿ ಇರ್ತಾರೆ. ಈಗ ಇದನ್ನೆಲ್ಲ ಸರಿಪಡಿಸಿ ಎಲ್ಲಾ ಬೆಂಗಳೂರನ್ನು ಕರ್ನಾಟಕವನ್ನಲ್ಲಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ಬಿಟ್ಟಿದ್ದಾರೆ, ಬಿಟ್ಟಿಲ್ಲ ಅಂತ ಹೇಳ್ತಿಲ್ಲ, ಕೆಲವೊಂದ್ ಕಡೆ ಮಾಡ್ತಾ ಇದ್ದಾರೆ. ಬಟ್ ಇದನ್ನ ನಾವ್ ಏನೇ ಟೆಕ್ನಿಕಲ್ ಇಶ್ಯೂಗಳು ಇದ್ರೂ ಅದನ್ನ ರಿಸಾಲ್ವ್ ಮಾಡಿ ಎಲ್ಲ ಕಡೆನೂ ಬಿಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಎರಡು ರಿಲೀಫ್ ವಿಚಾರ ಒಂದು, ಇನ್ಮೇಲೆ ಎಲ್ಲಾ ಕಡೆನೂ ಸರ್ವರ್ ಪ್ರಾಬ್ಲಮ್ ಏನಿದೆ ಅದನ್ನ ಸರಿ ಮಾಡಿ ಬಿಡ್ತಾರೆ. ಎರಡನೇ ವಿಚಾರ, ಮೂವತ್ತೊಂದನೇ ತಾರೀಕು ಏನ್ ಲಾಸ್ಟ್ ಡೇಟ್ ಇತ್ತು, ಇದು ಎಕ್ಸ್ಟೆನ್ಷನ್ ಆಗ್ತಾ ಇರುವಂತದ್ದು. ಸೊ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ತಿದ್ದುಪಡಿಗೆ ಇನ್ನೂ ಸಹ ನಿಮ್ಗೆ ಕಾಲಾವಕಾಶ ಇದೆ ಖಂಡಿತವಾಗ್ಲೂನು. ಇವಾಗ ಇಪ್ಪತ್ತೊಂಬತ್ತನೇ ತಾರೀಕು ತನಕನೂ ರಾಜಾಜಿನಗರ್ ಬೆಂಗಳೂರು ಒನ್ನಲ್ಲಿ ಆ ಟೋಕನ್ಗಳನ್ನ ಕೊಟ್ಬಿಟ್ಟಿದ್ದಾರೆ, ಫುಲ್ ಆಗಿ ಹೋಗ್ಬಿಟ್ಟಿದೆ. ಅದನ್ ಬಿಟ್ಟು ಬೇರೆ ಯಾವ ಒಂದು ಬ್ರಾಂಚ್ ಅಲ್ಲಿ ತಿದ್ದುಪಡಿ ಮಾಡ್ತಾ ಇದ್ದಾರೆ ಅಥವಾ ಬೇರೆ ಯಾವ ಒಂದು ಊರಲ್ಲಿ ತಿದ್ದುಪಡಿನ ಮಾಡ್ತಾ ಇದ್ದಾರೆ ನಿಮ್ಮ ಏರಿಯಾದಲ್ಲಿ ಅಂತ ಹೇಳ್ಬಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ನಾ ರಾಜಾಜಿನಗರ್ ಅಂದೆ, ಇವಾಗ ವಿಜಯನಗರಲ್ಲಿ ಮಾಡ್ಬೋದು, ಇಲ್ಲ ಅಂದ್ರೆ ನಿಮಗೆ ಚಾಮರಾಜಪೇಟೆಯಲ್ಲಿ ಮಾಡ್ಬೋದು. ಸೊ ನಿಮ್ಮ ಏರಿಯಾಗಳಲ್ಲಿ rationcard ತಿದ್ದುಪಡಿನ ಮಾಡ್ತಾ ಇದ್ದಾರೆ, ನೀವು ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ವಿಳಾಸನ ತಿಳಿಸಿ. ಯಾಕಂದ್ರೆ ತುಂಬಾ ಜನ ಕಾಯ್ತಾ ಇರ್ತಾರೆ, ಒಂದೇ ಕಡೆ ಸ್ಟಿಕ್ ಆನ್ ಆಗಕ್ಕಾಗಲ್ಲ, ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ ಎಲ್ಲಾ ಕಡೆನೂ ಜನ ಸ್ಪ್ಲಿಟ್ ಔಟ್ ಆಗ್ಬೋದಾಗಿದೆ. ದಯವಿಟ್ಟು ಬಂದಿದ್ರೆ ನಿಮ್ಮ ನಿಮ್ಮ ಏರಿಯಾದಲ್ಲಿ ಮಾಡ್ತಾ ಇದ್ದಾರೆ, ನೀವು ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಈ ಕೆ ವೈ ಸಿಗೂ ಸಹ ನಿಮ್ಗೆ ಟೈಮ್ ಎಕ್ಸ್ಟೆನ್ಷನ್ ಆಗಿರುವಂತದ್ದು. ಸೊ ಇದೆರಡು ರಿಲೀಫಿನ ವಿಚಾರ ಇವತ್ತು ನಮ್ಗೆ ಬಂದಿರುವಂತದ್ದು. ಸೊ ಇದು ರೇಷನ್ ಕಾರ್ಡಿನ ಮತ್ತೊಂದು ಅಪ್ಡೇಟ್ ಆಗಿತ್ತು. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡ್ತಾ ಇರಿ. ಇನ್ನು ಬಹಳಷ್ಟು ಅಪ್ಡೇಟ್ಸ್ಗಳು ಮುಂದಿನ ದಿನಗಳಲ್ಲಿ ಬರೋಕಿದೆ, ಅದ್ರ ಬಗ್ಗೆನೂ ನನ್ನ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತಾ ಬರ್ತಾ ಇರ್ತೀನಿ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟು. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.